ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಮಾನವನ ಜೀವನವು ನಂಬಿಕೆ, ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯ ಮೇಲೆ ಅವಲಂಬಿತವಾಗಿದೆ. ನಮ್ಮ ಜೀವನದ ಶ್ರೇಷ್ಠತೆಯನ್ನು ತೋರಿಸುವುದು ನಮ್ಮಿಂದ ಬರುವ ಕುರುಹುಗಳ ಮೂಲಕ ಸಾಧ್ಯ. ಜೀವ ಹೋಗಲಿ, ನಮ್ಮ ಕುರುಹು ಉಳಿಯಬೇಕು ಎಂಬ ಮಾತು ಜೀವನದ ತಾತ್ಪರ್ಯವನ್ನು ತಿಳಿಸುವ ಮಹತ್ವದ ಸಂದೇಶವನ್ನು ನೀಡುತ್ತದೆ. ನಾವು ಬದುಕುತ್ತಿರುವಾಗ ಮಾತ್ರವೇ ನಮ್ಮ ಹಾದಿಗಳನ್ನು ಸೃಷ್ಟಿಸಬೇಕು. ಸಮಾಜಕ್ಕೆ ಏನಾದರೂ ಶ್ರೇಷ್ಠ ಕೊಡುಗೆ ನೀಡಬೇಕು. ಭಾವನೆಗಳು, ಕಾರ್ಯಗಳು ಮತ್ತು ಸಾಧನೆಗಳ ಮೂಲಕ ನಾವು ಇತರರ ಹೃದಯದಲ್ಲಿ ಅಚ್ಚುಕಟ್ಟಾದ ನೆನಪುಗಳಾಗಿ ಉಳಿಯಬೇಕು. ನಮ್ಮ ಜೀವನ ಅಲ್ಪಕಾಲೀನವಾದರೂ ನಮ್ಮ ಕುರುಹುಗಳು ಶಾಶ್ವತವಾಗಿರಬೇಕು. ಇದು ಕೇವಲ ವ್ಯಕ್ತಿಗತ ಮಟ್ಟಕ್ಕೆ ಸೀಮಿತವಾಗದೆ, ನಾವು ಅಗಲಿದ ನಂತರವೂ ಸಮಾಜದಲ್ಲಿ ನಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸಬೇಕು. ಕಲೆ, ಸಾಹಿತ್ಯ, ವಿಜ್ಞಾನ, ತಂತ್ರಜ್ಞಾನ ಅಥವಾ ಸಾಮಾಜಿಕ ಸೇವೆಗಳಲ್ಲಿ ನಮ್ಮ ಕೊಡುಗೆಗಳು ನಮ್ಮ ಕುರುಹುಗಳನ್ನು ಉಳಿಸಲು ಸಹಾಯ ಮಾಡುತ್ತವೆ. ಜೀವವು ನಾಶವಾಗಬಹುದು, ಆದರೆ ನಮ್ಮ ಕಲೆಯು, ಸಂಸ್ಕೃತಿಯು, ಕೃತಿಗಳು ಮತ್ತು ಮೌಲ್ಯಗಳು ಯುಗಾಂತಗಳವರೆಗೆ ಜೀವಂತವಾಗಿರುತ್ತವೆ. ಜೀವ ಹೋದರೂ ನಮ್ಮ ಕುರುಹು ಉಳಿಯಬೇಕು ಎಂಬುದು ಎಲ್ಲರಿಗೂ ಸ್ಫೂರ್ತಿದಾಯಕ ಮಾತಾಗಿದ್ದು, ಜೀವನವನ್ನು ಅಮೂಲ್ಯವಾಗಿ ತಾಳುವುದಕ್ಕೆ ಒಂದು ಮಾರ್ಗದರ್ಶಿಯಾಗಿದೆ. ಧನ್ಯವಾದಗಳು.